ಯಾವತ್ತಾದ್ರೂ ನಿಮ್ಮ ಯೋಗ್ಯತೆಗೆ ಒಂದು ದಿವಸ ಕೂತು ಪ್ರೆಸ್ ಮೀಟ್ ಮಾಡಿದ್ದೀರಿ ಪ್ರತಾಪ್ ಸಿಂಹ? ಕೂತು ನಿಂತ್ಕೊಂಡು ದಬ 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 10 ನಿಮಿಷದಲ್ಲಿ ಹೇಳ್ಬಿಟ್ಟು ಜಾಗ ಖಾಲಿ ಮಾಡ್ಬಿಡ್ತೀರ. ಪ್ರಶ್ನೆ ಕೇಳಕ್ಕೆ ಬಿಡಲ್ಲ ನೀವು. ನಿಮ್ಮ ಯೋಗ್ಯತೆಗೆ ಮೈಸೂರಲ್ಲಿ ಈ ಥರ ಕೂತು ಲೋಗೋ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡುವಂಥದ್ದು ಯಾವುದಾದ್ರೂ ಒಂದು ಕ್ಲಿಪ್ಪಿಂಗ್ ಇದು ದಯಮಾಡಿ ತೋರಿಸಿ ಪ್ಲೀಸ್. ನಿಂತ್ಕೊಂಡೇ ಪ್ರೆಸ್ ಮೀಟ್ ಮಾಡ್ತೀವಿ, ಪ್ರೆಸ್ ಬ್ರೀಫ್ ಮಾಡ್ತೀವಿ, ಎಲ್ಲ ಆರ್ಕೆಸ್ಟ್ರೇಟೆಡ್. ಮುಂಚೆನೇ ಯಾವ ಪ್ರಶ್ನೆಗಳು ಬರ್ತವೆ, ಯಾವ ಪ್ರಶ್ನೆ ಕೇಳಬೇಕು, ಯಾರು ಕೇಳಬೇಕು, ಅದಕ್ಕೆ ಯಾವ ಉತ್ತರ ರೆಡಿಯಾಗಿರಬೇಕು, ಏನು ಎತ್ತ ಅನ್ನುವಂಥದ್ದು ಎಲ್ಲ ರಿಹರ್ಸಲ್ ಮಾಡ್ಕೊಂಡ್ಬಂದು ಪಡ ಬಡ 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 ಹೇಳ್ಬಿಟ್ಟು ಜಾಗ ಖಾಲಿ ಮಾಡ್ತೀವಿ. ನೀವೆಲ್ಲ ನರೇಂದ್ರ ಮೋದಿಯವರ, ಅಮಿತ್ ಶಾ ಅವರ, BJPಯವರ ತಳಿ ತಂಗೆ ಮಾತಾಡೋದು, ನಾವೇನು ಮಾಡೋಕ್ಕಲ್ಲ, ಇರಲಿ. ನೀವು ಅದಕ್ಕೆ ಉತ್ತರ, ಮನೋರಂಜನ್ಗೂ ನಿಮಗೂ ಏನು ಸಂಬಂಧ? ಮನೋರಂಜನ್ ಅಕೌಂಟ್ಗೆ ನಿಮ್ಮಿಂದ ದುಡ್ಡು ಹೋಗಿದೆ ಅಂತ ಜನಗಳು ಮಾತಾಡ್ಕೊತಾವ್ರೆ, ನಿಜಾನ? ಮನೋರಂಜನ್ಗೂ ನಿಮ್ಗೆ ಏನು ಸಂಬಂಧ ಅಂತ ಹೊರಗಡೆ ಬಂದು ಮಾಧ್ಯಮದ ಮುಂದೆ ನನಗೂ ಅವನಿಗೂ ಯಾವ ಸಂಬಂಧನೂ ಇಲ್ಲ
ಪ್ರತಾಪ್ ಸಿಂಹ ಅವರ ಅಕೌಂಟಿಂದ ದುಡ್ಡು ಹೋಗಿದೆ ಅಂತ.
ಅಂತ ಜನಗಳು ಹೇಳ್ತಾವ್ರೆ. ದಯಮಾಡಿ ಅದ್ರ ಬಗ್ಗೆ ಹೇಳಿ. ನೀವು ಅವ್ರನ್ನ ಮೈಸೂರಲ್ಲಿ ಮನೆ ಮಾಡಿ ಹೋಟ್ಲಲ್ಲಿ ಇರಿಸಿದ್ರಿ ಒಂದೊಂದೂವರೆ ತಿಂಗಳು ಅಂತ ಜನಗಳು ಮಾತಾಡ್ತಾವ್ರೆ, ಅದಕ್ಕೆ ಉತ್ತರ ಕೊಡಿ. ಇಲ್ಲ ಅಂತ ಹೇಳಿ ಸ್ವಾಮಿ. ನೀವು ಮಾಧ್ಯಮದ ಮುಂದೆ ಬಂದು ನನಗೂ ಅವ್ರಿಗೂ ಸಂಬಂಧ ಇಲ್ಲ, ನನ್ನ ಅಕೌಂಟಿಂದ ದುಡ್ಡು ಹೋಗಿಲ್ಲ, ನಾನು ಅವ್ರ ಜೊತೆ ಮೀಟಿಂಗ್ ಮಾಡಿಲ್ಲ, ನಮ್ಮ ಆಫೀಸಲ್ಲಿ ಕೂರ್ಸಿ ಮೀಟಿಂಗ್ ಮಾಡಿಲ್ಲ, ನಾನು ಸಹಾಯ ಮಾಡಿಲ್ಲ, ಅದ್ರ ಉದ್ದೇಶ ನನಗೂ ಅದಕ್ಕೆ ಏನೂ ಇಲ್ಲ ಅಂತ ಹೇಳಿ. ಅದನ್ನು ಹೇಳ್ತಾನೆ ಇಲ್ವಲ್ಲ ಸ್ವಾಮಿ. ಮಾತೆತ್ತರಿ ಇವತ್ತು ಚಾಲೆಂಜ್ ಮಾಡಿದ್ರಿ ಸಿದ್ದರಾಮಯ್ಯನವರಿಗೆ, ನಾ 9.5 ವರ್ಷದಲ್ಲಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ನಾನೆಲ್ಲ ಏನು ಮಾಡಿದಿನಿ, ನೀವು 40 ವರ್ಷದಲ್ಲಿ ಸಿದ್ದರಾಮಯ್ಯನವರು ಏನು ಮಾಡಿದಿರಿ ಅಂತ ಬನ್ನಿ ಬಾಪ, ನಾವು ಕಾಯ್ತಾ ಇದ್ದೀವಲ್ಲ. ಸುಮಾರು 10 ಸರಿ ನಿಮಗೆ ಸವಾಲು ಹಾಕಿದ್ದೀವಿ, ನಿಮ್ಮ ಆಫೀಸಿಗೆ ಬಂದಿದ್ದೀವಿ ನಾವು, ಬರೋವಂಥದ್ದಕ್ಕೆ ಹೋದ್ರೆ ಪೊಲೀಸ್ನವ್ರು ಬಿಟ್ಬಿಟ್ಟು ನಮ್ಮನ್ನು ಅರೆಸ್ಟ್ ಮಾಡಿಸ್ತೀರಾ. ಡಿಬೇಟ್ ಮಾಧ್ಯಮದ ಮುಂದೆ, ಕ್ಯಾಮ್ರಾ ಮುಂದೆ ಮಾಡೋಣ ಬಾ, ಎಲ್ಲ ದಾಖಲೆಗಳನ್ನು ತಗೊಂಡು ಬಾಪ ಅಂತ ಹೇಳ್ತಾ ಇದ್ವಿ, ಬರ್ತಾ ಇಲ್ಲ. ಹೇಳ್ಬಿಟ್ಟು ಜಾಗ ಖಾಲಿ ಮಾಡ್ತಾರೆ. ಆಯ್ತು, ಹಾಳಾಗೋಗ್ಲಿ, ಬರೋದು ಬೇಡಪ್ಪ, ಹಿಂಗೆ ಹೇಳ್ಕೊಂಡು ತಿರುಗಾಡು. ನೀ ಅಟ್ಲೀಸ್ಟ್ ಒಂದು ವೈಟ್ ಪೇಪರಲ್ಲಿ ಏನೆಲ್ಲ ಮಾಡಿದ್ದೇನೋ ಅಂತ ರಿಲೀಸ್ ಮಾಡ್ರಿ ಪ್ಲೀಸ್, ರಿಲೀಸ್. ಮೈಸೂರು ಬೆಂಗಳೂರು ರಸ್ತೆ ನಮ್ಮದು ಅಂತಿರಲ್ಲ, ನೀವು ಯಾವಾಗ ಏನಾಗಿದ್ರಿ ಅನ್ನುವಂಥದ್ದು ಹೇಳ್ರಿ. ಅದಕ್ಕೆ ಇನ್ ಪ್ರಿನ್ಸಿಪಲ್ ಕ್ಯಾಬಿನೆಟ್ ಅಪ್ರೂವಲ್ ಆಗಿದ್ದು 2013 ಸೆಪ್ಟೆಂಬರ್. ನೀವು MP ಆಗಿದ್ರೇನ್ರಿ? DPR ಕೇಂದ್ರಕ್ಕೆ ಕಳಿಸಿ ಅಪ್ರೂವ್ ಮಾಡಿಸ್ಕೊಂಡಿದ್ದು 50 ಕೋಟಿ, ಇನಿಷಿಯಲ್ ಅಮೌಂಟ್ನ ಸ್ಯಾಂಕ್ಷನ್ ಮಾಡಿದ್ದು 1/3/2014ರಲ್ಲಿ. ಅವಾಗ ನೀವು MP ಇದ್ರಿ ಏನ್ರಿ? 2018 ಸೆಪ್ಟೆಂಬರಲ್ಲಿ ಅದು ಯೋಜನೆ ಬಂದು ಇನಾಗ್ರೇಷನ್ ಮಾಡಿದ್ದು ಯಾರು ಅಂತ ಕೇಳ್ತೀರಿ. ಹೌದಪ್ಪ, ನಿಮ್ಮ ಪ್ರೈಮ್ ಮಿನಿಸ್ಟರ್ ಇನಾಗ್ರೇಷನ್ ಮಾಡಿದ್ದು, ಬಿಲ್ಡಿಂಗ್ ಇನಾಗ್ರೇಷನ್ ಮಾಡಿದ್ದೆ ನೀವೇ. ಎಲ್ಲ ಮುಗಿದೋದ್ಮೇಲೆ ಅದನ್ನು ಬಂದು ಇನಾಗ್ರೇಟ್ ಮಾಡಿ ನಿಮ್ಮ ಹೆಸರನ್ನ ಕೆತ್ತಿಸ್ಕೊಳ್ಳೋದೇ ನೀವು, ಅದು ಗೊತ್ತು. ಇನಿಷಿಯಲ್ ಆಗಿ ಸ್ಟೇಜ್ನ ಶುರು ಮಾಡಿದ್ದು ಮೈಸೂರು ಬೆಂಗಳೂರು ರಸ್ತೆಗೆ ಯಾರು? ಸುಮಾರು 100 ಕೋಟಿ ಅದ್ರಲ್ಲಿ ಕಮಿಷನ್ ಪಡೆದಿದ್ದೀರಾ ಅಂತ ನಾವೆಲ್ಲ ಮಂಡ್ಯದವ್ರು ಪ್ರೆಸ್ ಮೀಟ್ ಮಾಡಿ ಹೇಳವ್ರೆ. ಆ ಮೈಸೂರು ಬೆಂಗಳೂರು ದಶಪಥ ಅಲ್ಲ, ಅದು 6 ಲೇನ್ ಅದು. ಆ ಕಡೆ ಈ ಕಡೆ ಒಂದು ಸರ್ವಿಸ್ ರೋಡ್ ಇದೆ ಅಷ್ಟೇನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.